ನನ್ನ ಹೆಸರು
ಓಕೆ ಮೇಡಮ್, ತಮ್ಮ ಹೆಸರು?
ಮಂಜುಳಾ, ಬ್ಯಾಂಗ್ಳೂರು.
ಓಕೆ, ತಾವೆಲ್ಲಿಂದ ಬರ್ತಾ ಇದ್ದೀರಾ? ಓಕೆ, ತಮ್ಗೆ ಇಲ್ಲಿ ಬಂದ ಮೇಲೆ ಏನು ಅನುಭವ ಆಯ್ತು?
ಸರ್, ನಂಗೆ ಅನುಭವ ಅಂದ್ರೆ ನನಗೆ ಹೆಲ್ತ್ ಇಶ್ಯೂ ಇತ್ತು. ಮೇನು ಕೈ ಸ್ವಲ್ಪ ಪೇಯ್ನ್ ಇತ್ತು, ರೈಟ್ ಸೈಡು, ಮತ್ತೆ ಹೆಡ್ ಸ್ವಲ್ಪ ಪೇಯ್ನ್ ಇತ್ತು. ನಾನು ಒಂದು ಆಸ್ಪತ್ರೆಗೆ ತುಂಬಾ ಆಸ್ಪತ್ರೆಗಳಿಗೆ ಹೋಗ್ಬಿಟ್ಟಿದೀನಿ, ಮತ್ತೆ ತುಂಬಾ ಪೂಜೆನೂ ಮಾಡಿಸ್ಬಿಟ್ಟಿದೀವಿ. ಎಲ್ಲೂ ನನ್ಗೆ ಅಷ್ಟೊಂದು ಇದಾಗಿಲ್ಲ. ನನ್ಗೆ ಯಾಕೆ ನಾನು ಇಲ್ಲಿ ನಂಬ್ತೀನಿ ಅಂದ್ರೆ, ನನ್ನ ಬ್ರದರ್ ಬಂದು 2 ಇಯರ್ ಇಂದ ಬರ್ತಾ ಇದ್ದಾರೆ ಇಲ್ಲಿ. ನಾನು ಅವ್ರು ಹೋದಾಗೇನೆ ನಾನು ಒಂದು ವಿಡಿಯೋ ಅಮ್ಮಂದ ನೋಡ್ಬಿಟ್ಟು ನಾನು ನೆಗೆಟಿವ್ ಆಗಿ ಅವ್ರಿಗೆ ಯಾಕೆ ಹೋಗ್ತೀಯಾ ಅಂತಾನು ನಾನು ಹೇಳಿದ್ದೆ. ಬಟ್ ಅವ್ರಂದ್ರು ಹಂಗೆಲ್ಲ ಅನ್ಬಾರ್ದು, ಒಂದ್ಸಲ ಬಂದ್ ವಿಸಿಟ್ ಮಾಡು ನೀನು, ಅಷ್ಟೊಂದೆಲ್ಲ ನೀನ್ ಇದ್ ಮಾಡ್ತಾ ಇದೀಯಾ ಅಂತ ಹೇಳಿದ್ರು. ಸರಿ ಆಯ್ತು ಅಂತ ನಾನು ಹೋದ ಅಮಾವಾಸ್ಯೆಲಿ ನಾನು ಬಂದಿದ್ದು. ಜಸ್ಟ್ ನನ್ನ ಗಾಡಿ ಇಲ್ದ್ ನಾನು ಬಂದು ಸೆಂಟ್ರಲ್ ನಾನು ನಿಂತ್ಕೊಂಡಿದ್ದು ಅಷ್ಟೇ. ನನ್ಗಾಗಿದ್ದ ಅನುಭವ ನಾನು ಹೇಳ್ತಾ ಇರೋದು. ಈ ಕೈ ಫುಲ್ಲು ನನ್ಗೆ ಏನಿತ್ತು ಅದು 10 ನಿಮಿಷಕ್ಕಿಲ್ಲ, ನನ್ಗೆ ಬಲ್ಲ ಕೈ ಫುಲ್ಲು ಪೇಯ್ನ್ ಇತ್ತು. ಒಂದು ಮಂತಿಂದ ನಾನು ಅನುಭವಿಸ್ತಾ ಇದ್ದೆ ಆ ಪೇಯ್ನ. ಒಂದು ಪಾತ್ರೆ ತೊಳೆಯಕ್ ಆಗ್ತಿರ್ಲಿಲ್ಲ. ನನ್ ವರ್ಕ್ ಬಂದ್ ಬ್ಯೂಟಿಷಿಯನ್, ಆ ವರ್ಕ್ ನಾನು ಕೂಡ ನನ್ಗೆ ಮಾಡಕ್ ಆಗ್ತಿರ್ಲಿಲ್ಲ. ನಾನು ನಮ್ಮ ಹಸ್ಬೆಂಡ್ಗೆ ಹೇಳ್ದೆ, 10 ನಿಮಿಷಕ್ಕೆ ನನ್ಗೆ ಗೊತ್ತಾಯ್ತು ಅಂತ ನಾನು ಹೇಳ್ದೆ. ಅವ್ರು ನಂಬಿಲ್ಲ. ಏ ಹಂಗೆಲ್ಲ ಅನ್ಬೇಡ, ನೋಡೋಣ ಇರು, 10 ನಿಮಿಷ ಆಗಿದೆ ಬಂದ್ ಅಷ್ಟೇ, ನೀನು ಇಷ್ಟು ಬೇಗ ಹೆಂಗ್ ನೀನ್ ಪೇಯ್ನ್ ಹೋಯ್ತು ಅಂತೀಯ ಅಂದ್ರು. ನಾನು ಹೇಳ್ದೆ ಹಂಗಂತ ಅವರಿಗೆ, ಇಲ್ಲ ನನ್ಗೇನೋ ಇಲ್ಲಿ ವೈಬ್ಸ್ ಇದೆ, ಪಾಸಿಟಿವ್ ವೈಬ್ಸ್ ಇದೆ, ಇಲ್ಲಿ ಅಮ್ಮ ಇದ್ದಾರೆ ಅಂತ ನಾನು ಅನ್ಕೊಂಡೆ. ಸರಿ ಆಯ್ತು ಅಂದ್ಬಿಟ್ಟು ಮನೆಗೆ ಹೋದೆ. ನನ್ಗೆ ಪೇಯ್ನೇ ಇಲ್ಲ ಸರ್. ನನ್ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋದ್ವಿ ಅವತ್ತು, ನಂಗೆ ಪೇಯ್ನ್ ಇಲ್ಲ. ನನ್ಗೆ ಇನ್ನೊಂದು ಅನುಭವ ಅಂದ್ರೆ, ನನ್ ಗಾಡಿನಲ್ಲಿ ಮಲ್ಕೊಂಡಿದ್ದೆ, ಜಸ್ಟ್ ಒಂದು ಇಲ್ಲಿಂದ ಹೋಗೋಣ ನಿದ್ದೆ ಮಾಡಿದಷ್ಟೇ. ನನ್ಗೆ ಅಮ್ಮ ಅವ್ರು ಕಂಡ್ಬಿಟ್ಟು ಏನಂದ್ರು ಅಂದ್ರೆ, ಗಂಟು ಮೂಟೆ ಕಟ್ಕೊಂಡು ಹೋಗ್ತಾ ಇದೀಯಾ ಕಷ್ಟಗಳನ್ನ, ಅದನ್ ಬಿಟ್ಟು ಹೋಗು ನೀನು ಅನ್ನೋ ತರ ನನ್ಗೆ ಆಯ್ತದು. ಅದ್ ನಾನ್ ಹೇಳ್ದೆ ಅವ್ರಿಗೆ, ನಮ್ಮ ಮನೆಯವ್ರಿಗೆ, ಹಿಂಗ್ ಆಗ್ತಿದೆ ನನ್ ಕಾರ್ ಗ್ಲಾಸ್ ಸರ್.
ಕಂಟಿನ್ಯೂ.
ನನ್ಗೆ ಪಾಸಿಟಿವ್ ಅನ್ಸಿದೆ ಸರ್. ಒಂದು ಮಂತಿಗೆ ಬಂದಿದ್ದಕ್ಕೆ ನಂಗೆ ಪಾಸಿಟಿವ್ ಇದೆ. ಅದಕ್ಕೆ ನಾನು ಈ ಮಂತ್ ಕೂಡ ಬಂದಿದ್ದೀನಿ. ನನಗೆ ಏನು ತಲೆನೋವು ಅನ್ನೋದೇ ನಂಗೆ ಪೂರಾ ನನ್ಗೆ ಹೋಗ್ಬೇಕು ಅನ್ನೋದು ಒಂದು ಮೈಂಡ್ ಸೆಟ್ ಇಟ್ಕೊಂಡು ನಾನು ಬಂದಿದ್ದೀನಿ. ಇವತ್ತು ಸ್ವಲ್ಪ ನಂಗೆ ರಿಲೀಫ್ ಅನ್ಸಿದೆ. ನನ್ನ ಮನೇಲಿ ಇದ್ದಕ್ಕೂ ಇವಾಗ ಸ್ವಲ್ಪ ಪಾಸಿಟಿವ್ ಇದೆ. ಅಮ್ಮ ನನ್ನ ತಲೆ ಮೇಲೆ ಕಾಲಿಟ್ಟಾಗ ನನ್ಗೇನೋ ಒಂಥರ ವೈಬ್ರೇಷನ್ ಇದೆ. ಈಗ್ಲೂ ನಂಗೆ ಒಂಥರ ವೈಬ್ರೇಷನ್ ಇದೆ, ಆ ಪವರ್ ಇದೆ ಅಂತ ನಾನು ನಂಬಿದ್ದೀನಿ. ಎಲ್ರು ಬನ್ನಿ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್.
Thank.